ಇಲ್ಲ, ಬಂದು ಸಿಕ್ಕಾಕೊಂಡು ಬಂದು ಸಿಕ್ಕಾಕೊಂಡಿದ ತಕ್ಷಣ ನೋಡು,
ನನ್ನ ಮಕ್ಕಳು ನೋಡು.
ಇಲ್ಲ ಅಂದ್ರೆ ನಿಮ್ಗೆ ಐತೆ ನೋಡಿ ಇವತ್ತು.
ನನ್ಗಾಗಲ್ಲ, ನೀವು ಈಸ್ಕೊಳ್ಳಿ, ನನ್ಗೆ ನನ್ಗೆಲ್ಲ ಹೇಳ್ಬೇಡಿ. ನಮ್ಮ ಪಾರ್ಟ್ನರ್ ಅವ್ರು ನನ್ನ ಮಾತ್ರ ಯಾಕೆ ಕೇಳ್ತಾ ಇದೀರ? ಆಯ್ತು, ಏ ಹೇಳಿ
ಯಾವ ಫ್ರೆಂಡ್ಸ್ಲಾ? ಏ ಯಾವ ಫ್ರೆಂಡ್ಸ್ ಅಂತ ಹೇಳ್ತಾ ಇದೀಯ?
ಐದು ಮೊಬೈಲು ಬರಬೇಕು. ಹಾ,
ನಮ್ಮ ಅಂಗಣ
ಅಣ್ಣ, ನಮ್ಮ ಫ್ರೆಂಡ್ಸ್.
ಕಳ್ಳ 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 ಕಳ್ಳ. ಏಯ್.
ಗುರು, ಇದು ಒಂದು ಫೋನ್ ಇದೆ, ತಗೊಂತೀರಾ? ಏ ಕಡಿಮೆ ರೇಟ್ಗೆ ಕೊಡ್ತೀನಿ ನೋಡಿ, ತಗೊಳ್ಳಿ. ಇರಿ ಒಂದು ನಿಮಿಷ, ಇದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನಂದು, ಹೋಗ್ಬೇಕೆಲ್ಲೋ.
ಇಲ್ಲ ಅಣ್ಣ, ಕಾಸು ನಾವೇ ಪೇಮೆಂಟ್ ಆಗಿಲ್ಲ
ಎಷ್ಟು? ಹ್ಞೂ, ಎಷ್ಟು ಎಷ್ಟಾದ್ರು ಕೊಡಿದಕ್ಕೆ ನೋಡು, ಒಂದು ರೇಟ್ ಮಾಡ್ಕೊಂಡು ಕೊಡು.
ಬೇಡಣ್ಣ.
ಏ ನೋಡು, ಒಂದು ಮಾತು.
ಏನ್ ಮಾಡ್ತಾ ಇದೀಯಾ?
ಹಾಂ, ಫೋನ್ ಸೇಲ್ ಮಾಡ್ತಾಯಿದ್ದೀನಿ, ಫೋನ್ ಸೇಲ್ ಮಾಡ್ತಾ.
ಏನ್ ಮಾಡ್ತಾ ಇದೀಯಾ? ಹಾ, ಫೋನ್ ಸೇಲ್ ಮಾಡ್ತಾ ಇದೀಯಾ? ಮನೆಯಿಂದ ಮೊಬೈಲ್ ಎತ್ಕೊಂಡ್ಬಂದ್ಬಿಟ್ಟು ಯಾರು ಮತ್ತೆ ಸೇಲ್ ಮಾಡ್ತಾ ಇದೀಯಾ ಫೋನು?
ಏ ಹಾಂ, ಸ ನಮ್ಮಣ್ಣ.
ಇವ್ರು ಯಾರು?
ಏ ನಮ್ಗೆ ಗೊತ್ತಿಲ್ಲಪ್ಪ, ನಾವು ನನ್ನ ಮಗ.
ನಿಮ್ಮ ಅಣ್ಣನ?
ಏ ಆಯ್ತು ಹಾಕ್ಬಿಡ್ತೀನಿ ನನ್ನ ಮಗನೇ, ನನಗೆ
ಅಣ್ಣವು
ಹಾ,
ಬೇಡ ಅಂತ ಫೋನಲ್ಲಿ ಮಾತಾಡ್ಕೊಬೋದು, ಯಾವನ ಗೊತ್ತಿಲ್ಲ ಅಣ್ಣ
ಅಣ್ಣವು ಏನಣ್ಣ ಹೆಂಗೆ ಮಾಡ್ತೀಯ ಅಣ್ಣ?
ತಗೋತಾ ಇದೆಯಾ ಫೋನ್ ಅವ್ರ ಹತ್ರ?
ಅಣ್ಣ
ನನಗೇನಕ್ಕಪ್ಪ.
ಅಣ್ಣ ಹೇಳಣ್ಣ, ಪಾರ್ಟ್ನರ್ ಆಗಿ
ಸೇಲ್ ಮಾಡ್ತಾ ಇಲ್ವಾ ಅವನು?
ಏಯ್
ಹಿಂಗೆಲ್ಲ ಹೇಳ್ಬಾರ್ದು, ಪಾರ್ಟ್ನರ್ ಆಗಿ ಹಿಂಗೆ ಹೇಳ್ಬಾರ್ದು.
ಬಾ ಅಣ್ಣ, ಹಿಡ್ಕೊ ಇನ್ನ, ಹಿಡ್ಕೊ ವಯಸ್ಸಲ್ಲ ಫೋನ.
ನಾವು ನಮ್ಮ ಅಣ್ಣನೂ ಇವರು ನೋಡಿ ಹೆಂಗ್ ನಾಟಕ ಮಾಡ್ತಾವ್ರ ನಮ್ಮ ಅಣ್ಣ.
ಏ ಹೊಡ್ದಾಕ್ಬಿಡ್ತೀನಿ ನೀನು
ಏನು ನೋಡಿ ಹಿಂಗೆಲ್ಲ ಹೇಳ್ಬಾರ್ದು
ನಾನು ನಾನು ಬಂದಿದ ತಕ್ಷಣ ಚೇಂಜ್ ಆಗ್ಬಿಟ್ರಿ ನೀವು.
ಅಣ್ಣ. ಬೇಕ್ರೆ ಅವ್ನು ಕೇಳ್ರಿ ರೀ,
ಇವಾಗ ಇಸ್ಕೊಂತಾ ಇರ್ಲಿಲ್ವಾ ಮೊಬೈಲ್ ನೀವು?
ಅಣ್ಣ. ಇಲ್ಲ ಅಣ್ಣ,
ನಾನೇನಕ್ಕೆ ಇಸ್ಕೊಳ್ಳಿ?
ಇವಾಗ ತಗೋತಾ ಇದ್ದೀರಲ್ಲ ಕೈಯಲ್ಲಿ.
ನಮ್ಮ ಅಣ್ಣನೇನವರು.
ಅಯ್ಯೋ ಬಾಪ, ಇಲ್ಲಿ ಬೇಕ್ರೆ ಅವ್ನು ಕೇಳಪ್ಪ. ನಾನು ಇನ್ಸ್ಪೆಕ್ಟರ್ ತಮ್ಮ, ನಾನು ಇನ್ಸ್ಪೆಕ್ಟರ್ ತಮ್ಮ ನಾನು.
ಇವ್ರು ಇವ್ರು ಹೇಳ್ತಾ ಇಲ್ವಾ ಅಣ್ಣ ಅಂದ್ಬಿಟ್ಟು?
ಅವನು ಯಾರೋ ಗೊತ್ತಿಲ್ಲ,
ಏ
ಹಾ,
ಹಿಡ್ಕೊಂಬ ಅವನ ಬೇಕಾದ್ರೆ
ಸುಳ್ಳು, ನಮ್ಮ ಅಣ್ಣ
ಅಲ್ಲ,
ಹಿಡ್ಕೊಂಬಣ್ಣ.
ಅಣ್ಣ
ಮೊಬೈಲ್ ತಂದು ಕೊಡ್ತಾ ಇದ್ರೆ ಇಸ್ಕೋತಾ ಇದ್ರ. ಅವ್ನು ಮೊಬೈಲ್ ಮನೆಯಿಂದ ಎತ್ಕೊಂಡ್ಬಂದು ಮಾಡ್ತಾ ಇದ್ದಾನೆ, ನೀವು ಇಸ್ಕೊಂತಾ ಇದ್ದೀರಾ.
ಅಯ್ಯೋ ನಾನು ಹೇಳ್ತಾರೆ ನನಗೆ ಬೇಡ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ.
ಗುರು, ಇಲ್ಲ ಗುರು, ನಮ್ಮ ಅಣ್ಣನೇ ಇವರು ಸುಳ್ಳು ಹೇಳ್ತಾವ್ರೆ ನೋಡಿ ಬಾ
ಏ ಬಾ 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 ನನ್ನ ಮಗನೇ ಬಂದ್ಬಿಟ್ಟು ನಮ್ಮ ಅಣ್ಣ ಅಂತ ಹೇಳ್ತಾವ ನೋಡಿ ಇವ್ನು.
ಅಲ್ಲ, ಮೊಬೈಲು
ಅಣ್ಣ.
ಇರೋ ಇರೋ ಪೊಲೀಸ್ ಫೋನ್ ಮಾಡೋಣ.
ಹ್ಞೂ
ನಮ್ಮ ಅಣ್ಣ ಅಂತ ಹೇಳ್ತಾವನಂತ ಇವ್ರು. ಇವ್ರು ಕೇಳ್ತಾವ್ರೆ,
ಮೊಬೈಲ್ ಮನೆಯಿಂದ ಎತ್ಕೊಂಡ್ಬಂದ್ಬಿಟ್ಟು
ಅಣ್ಣ,
ಇವ್ರಿಗೆ ಹೇಳ್ತಾವ್ರೆ ನಮ್ಮ ಅಣ್ಣ ಇವನು.
ಇವ್ರಿಗೆ ಸೇಲ್ ಮಾಡ್ತಾ ಇದ್ದಾರೆ. ಇವರು ಇಸ್ಕೊಂಡು ಇಷ್ಟೊತ್ತು ಮಾತಾಡ್ತಾ ಇದ್ರು, ನಾನು ಬಂದ ತಕ್ಷಣ ಟಕ್ಕಂತ ತಿರ್ಗ್ಬಿಟ್ರು.
ಯೋ ನಂದಯ್ಯ ಫೋನಪ್ಪ ಸ್ವಾಮಿ, ನಮ್ದಿದು.
ವಯಸ್ಸಲ್ಲಿ ಫೋನ್ ಮಾಡಿ ಅಣ್ಣ, ನೂರ ಹನ್ನೆರಡು ಫೋನ್ ನೋಡಿ.
ಹಾ, ಇವಾಗ ಇವಾಗ
ಫೋನ್ ಮಾಡ್ಲಾ?
ಅಣ್ಣ ಹ್ಞೂ
ಇಸ್ಕೊಂತಾ ಇರ್ಲಿಲ್ವಾ ಮೊಬೈಲ್ ಇವ್ರ ಹತ್ರ?
ಏ ಫೋನ್ ತಗೋ, ನನ್ ಕಮ್ಮಿ ರೇಟು, ನನಗೆ ಬೇಡಪ್ಪ, ನಾನು ಫೋನಲ್ಲಿ ಮಾತಾಡ್ಕೊ ಬರ್ತಾ ಇದ್ದೀನಿ. ನಾನು ಕೇಳಿ ನೋಡು, ನಾವು ಇಲ್ಲಿರೋರು.
ನೀವೇ ತ ಹ್ಞೂ ನಮ್ಗೆ ಗೊತ್ತು, ನಾವಾಗಿಂದ ಕೆಲಸ ಮಾಡ್ತಾ ಇದೀವಿ ನಾವು, ಹಿಂಗೆ ಸುಳ್ಳು ಹೇಳ್ಬೋದಾ?
ಏ ನನ್ನ ಮಗನ ನೀನು ಯಾರೋ ಹೋಗಪ್ಪ ಸ್ವಾಮಿ.
ನಾನು ಬಂದಿದ ತಕ್ಷಣ ಚೇಂಜ್ ಆಗ್ಬಿಟ್ರಿ ಇಬ್ರು.
ಏಯ್ ನಿಜ. ಹ್ಞೂ
ಯೋ ಅಣ್ಣ ಇಲ್ಲಿ ಕೇಳಿಲ್ಲ, ಇಲ್ಲಿ ಏನಕ್ಕೆ ನಮ್ಗೆ ತಿನ್ನಕ್ಕೆ ಅಲ್ಲಿ ಊಟ ಇಲ್ಲ, ಹೋಗಯ್ಯೋ.
ಇಲ್ಲಾಂದ್ರೆ ಇಸ್ಕೊಬಿಡ್ತಾ ಇದ್ರಿ, ಇವಾಗ ಆ ಫ್ರಂಟ್ಗೆ ಇಸ್ಕೊಬಿಡ್ತಾ ಇದ್ರಲ್ವಾ?
ಆಯ್ ಏ ನಮ್ಮ ಅಣ್ಣ ಸುಳ್ಳು ಹೇಳ್ತಾವ್ರೆ ಇವರು, ಪಾರ್ಟ್ನರ್ ಇವರು.
ಮತ್ತೆ ಇನ್ ಹೆಂಗೆ ಮೊಬೈಲ್ ಇಸ್ಕೊಂಡು ನೋಡ್ತಾ ಇದ್ರಿ ನೀವು? ನಾ ಬಂದ ತಕ್ಷಣ ವಾಪಸ್ ಕೊಟ್ರಿ.
ಬಾಸು ನಾವ್ ಇಲ್ಲಿರೋರಪ್ಪ, ಕೇಳಿ ನೋಡ್ಬೇಕ್ರಿ, ಇಪ್ಪತ್ನಾಲ್ಕು ಗಂಟೆ ಇಲ್ಲಿರೋರು.
ಹಾ, ಇವ್ರು ಹೇಳ್ತಾ ಇಲ್ವಾ ನಮ್ಮ ಅಣ್ಣ ಅಂತ ಹೇಳ್ತಾ ಇಲ್ವಾ?
ನಮ್ದು ಅಡ್ಡ ಅಡ್ ಅಡ್ಡನೇ ಇದು ನಮ್ದು,
ಯಾವನ್ ಯಾವನೋ ಗೊತ್ತೇ ಇಲ್ಲ ಅಣ್ಣ, ನೀನ್ ಹೋಗೋಣ.
ಹಾ, ಅಡ್ಡನ ಇದೆ ಅಂತೆ.
ಸುಳ್ಳು ಹೇಳ್ತಾವ್ರೆ ಇವರು.
ಅಲ್ಲ,
ಏ
ಏನು
ಅಲ್ಲ, ಸಿಕ್ಕಾಕೊಂಡ್ಬಿಟ್ರೆ ಅಂದ್ಬಿಟ್ಟು
ಏನು ನೋಡು, ಅದಕ್ಕೆ ಬಂದ್ಮೇಲೆ ಹಿಂಗೆಲ್ಲ ಹೇಳೋದು.
ಬನ್ನಮ್ಮ ಅಲ್ಲಿ ಕರ್ಸ್ತೀನಿ ಬಾ ಪೊಲೀಸರನ್ನ.
ಹ್ಞೂ ಸುಳ್ಳೆ ಯಾರು ನಾ ನಾನು ಹೇಳ್ತೀನಿ ಆಮೇಲೆ ನಿಮ್ಮ ಮೇಲೆ ಹೇಳೋದು.
ಏ ಹಾಂ ಆಯ್ತು ಬಾ ಅಣ್ಣ, ಕರೆಯೋಣ, ಫೋನ್ ಮಾಡೋಣ.
ಹ್ಞೂ ಯಾಕೆ ನೋಡಿ, ಹ್ಞೂ ಭಯ ಇರೋದಕ್ಕೆ ತಾನೇ ಪೊಲೀಸ್ ಫೋನ್ ಮಾಡೋಣ ಅಂತ ಇದ್ದೀರಾ? ಹೇಳಿ ಮಾತಾಡಿ. ಹ್ಞೂ ನೋಡು
ಗಂಟ ವ್ಯವಹಾರ ಚೆನ್ನಾಗಿ.
ಏ ಏನಪ್ಪ ಏನಾಯ್ತು?
ಸರ್, ನಾನಿಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದೆ
ಬನ್ನಿ ಅಣ್ಣ ಒಂದ್ ನಿಮಿಷ.
ಹಾ ಹ್ಮ್
ಸರ್. ಕಮ್ಮಿ ರೇಟು ತಗೊಳ್ಳಿ, ನನಗೆ ಬೇಡಪ್ಪ ತಿನ್ನಕ್ಕೆ ಊಟ ಪೇಮೆಂಟ್.
ಯಾರು ಇವನಾ?
ಇವನು ಇವಾಗ ನಾನು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಇರೋದು.
ಹಾ ಹಾ
ನಮ್ಮ ಅಣ್ಣ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದೀವಿ ಅಂತ ಅಣ್ಣ ಒಂದು ಹೊಡೆದ್ರು, ಅದಕ್ಕೆ ಹಿಂಗೆ ಹೇಳ್ತಾವನಿ.
ಇಬ್ರು ಜಡೆ ಬಿಟ್ಟವ್ರಲ್ಲ, ಅಣ್ಣ ತಮ್ಮಂದಿರ ಇವರು?
ಹಾಂ ಗೊತ್ತಿಲ್ಲ ಸರ್, ನೋಡಿ ಇವರು.
ಇವಾಗ ಜೊತೆಲಿ ಇದ್ರು,
ಅಣ್ಣ.
ಹಾ
ಮಾತಾಡ್ತಾ ಇದ್ರು.
ಅಯ್ಯೋ
ಓ, ಇವರಿಬ್ರು ಪಾರ್ಟ್ನರ್ ಮೊಬೈಲ್ಗಳ?
ನಾನ್ ಬಂದು ಹೊಡೆದಿದ ತಕ್ಷಣ
ಅಣ್ಣ, ನಾನು ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ.
ಹಾ ಹಾ ಹಾ
ಬೇಕ್ರಿ ಟೀ ಕಾಫಿ ಯಾವಾಗ ಕೇಳಿ ನೋಡಿ, ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಬಂದು ಕುಡಿಯೋದು.
ಹ್ಞೂ ಅಲ್ಲಿಂದ ಬಂದ ಡೀಲ್ ಆಯ್ತಾ ಅಂತ ಕೇಳಿದ್ರು, ಇವಾಗ ಸುಳ್ಳು ಹೇಳ್ತಾವ್ರೆ.
ಏ ಬೈಲೆ ಅಣ್ಣ,
ಅಣ್ಣ ನೀವು ಇಲ್ಲಿ ನೋಡಿ ಅಣ್ಣ, ಇವಾಗ ನೀವು ನ್ಯಾಯಕ್ಕೆ ಬಂದಿದ್ದೀರಾ ಕೇಳಿ.
ಬಿಡಿ ಬಿಡಿ ಹೋಗ್ಲಿ ಬಿಡ್ರಪ್ಪ ಹೋಗ್ಲಿ. ಅಲ್ಲ ನ್ಯಾಯ ಏನು? ಈ ಮೊಬೈಲ್ ಯಾರ್ದಿದು?
ಕಮ್ಮಿ ರೇಟ್ ಯಾರು ಫೋನು?
ಹಾಂ
ಯಾರ್ದು ಯಾರು ಸರ್ ಅದು?
ಮೊಬೈಲ್ ಮನೆಯಿಂದ ಕತ್ಕೊಂಡು ಓಡ್ ಬಂದ್ಬಿಟ್ಟ.
ಹಾಂ
ಯಾರು ಇವ್ ನಿಮ್ ತಮ್ಮನಾ?
ಹಾ,
ಹಾ ಇವ್ರಿಬ್ರು
ಹಾಂ ನೋಡಿ, ಇವ್ರು ಇವರೇ.
ಮನೆಯಿಂದ ಕತ್ಕೊಂಡ್ ಬಂದ್ಬಿಟ್ಟ.
ಪಾರ್ಟ್ನರು, ಇವ್ರಿಬ್ರು ಪಾರ್ಟ್ನರು.
ಬಂದ್ಬಿಟ್ಟು ಇವ್ರು ಪಾರ್ಟ್ನರು, ಇವ್ರು
ಹಾ
ಅಣ್ಣ, ನಾನು ಪಾರ್ಟ್ನರ್ ಅಲ್ಲ ಅಣ್ಣ, ನಾನು ಕೆಲಸ ಮಾಡೋಣ ಪ್ರೀತಿ ಕೇಳಿ ನೋಡೋಣ ಬೇಕು ಇಪ್ಪತ್ನಾಲ್ಕು.
ತಗೊಂಬಂದ್ ಕೊಡೋದು, ಇವ್ರು ಸೇಲ್ ಮಾಡೋದು.
ಹಾಂ ಹಾಂ
ಏಯ್ ಅವ್ರ ಕೆಲಸ ಮಾಡೋಂತರ ಇದಾರೆ, ನೀನ್ ಯಾಕೆ ಸೆಂಟ್ರಲ್ಲಿ?
ಅಯ್ಯಪ್ಪ, ಅಹೋ ನಾವು ಮೊದಲೇ ಡೀಲ್ ಮಾತಾಡ್ಕೊಂಡಿದೀವಿ ನಾವು
ಇವ್ರ ಅಣ್ಣ ತಮ್ಮಂದ್ರು ಡೀಲ್ ಮಾಡ್ಕೊಂಡು
ಏನ್ ಡೀಲು?
ಮೊದಲೇ.
ಅವನು ಮನೆಯಿಂದ ಮೊಬೈಲ್ ಕತ್ಕೊಂಡ್ ಬಂದಿರೋದು
ಹಣ ಕಿತ್ಕೊಂಡು ಹೋಗೋಣ, ನಮ್ಗೇನಕ್ಕಣ?
ಏ ಯಾರ ಇವ್ರು? ಇವ್ರು ಏನೋ ಇದ್ ಮಾಡ್ತಾವ್ರೆ, ಸ್ಕ್ಯಾಮ್ ಮಾಡ್ತಾವ್ರೆ ಇವ್ರು.
ಬಂದು ಹ್ಞೂ ಬಂದು ಇಲ್ಲ ಬಂದು ಸಿಕ್ಕಾಕೊಂಡು ಬಂದು ಸಿಕ್ಕಾಕೊಂಡಿದ ತಕ್ಷಣ ನೋಡು, ತಕ್ಷಣ ನೋಡು.
ನನ್ನ ಮಕ್ಕಳು ನೋಡು, ಏ ಗೊತ್ತಲ್ಲ ನಮ್ ಕತೆ.
ಬನ್ನಿ ಬನ್ನಿ ಬೇಡ.
ನನ್ಗೆ ಗೊತ್ತಿಲ್ವಾ ಇಲ್ಲಿ, ನಾನು ಎತ್ಕೋತೀನಿ.
ಇಪ್ಪತ್ನಾಲ್ಕು ಗಂಟೆ ಟೀ ಕುಡಿಯೋರು ನಮ್ಮ ಅಣ್ಣ, ನನ್ನ ಪಾರ್ಟ್ನರು ಅಂತ ಅವ್ರು ಇವರು.
ಯಾರು?
ಇವನು
ಹಾ
ಹಾಂ ನೀವು ಅವತ್ತು ಮಾತಾಡ್ಕೊಂಡಿಲ್ಲ,
ಅಣ್ಣ.
ಯಾವತ್ತ
ಅವತ್ತು ಮಾತಾಡ್ಕೊಂಡಿಲ್ಲ
ಇವಾಗ ನಾನ್ ಬಂದಾಗ ಏನ್ ಮಾಡ್ತಾ ಇದ್ರಣ್ಣ ನೀವು?
ಅಣ್ಣ ಫೋನ್ ಕೊಡಕ್ ಬಂದ, ನನಗೆ ಬೇಡಪ್ಪ ಅಂತ ಫೋನ್ ಮಾತಾಡ್ತಾ ಇದ್ದೀನಿ.
ಸರಿ, ನಾನ್ ಬಂದು ಹೊಡೆದ ಮೇಲೆ ತಾನೇ
ನನ್ನ ಫೋನಲ್ಲಿ ನಾನು ಮಾತಾಡ್ಕೊ ಬರ್ತಾ ಇದ್ದೆ.
ಹಾಂ ಅಣ್ಣ.
ನೀವು ವಾಪಸ್ ಕೊಟ್ಟಿದ್ದು
ಯೋ ಹೋಗಯ್ಯ, ನಮ್ಗೇನ ನಮ್ಗೆ ಇಲ್ಲ ಇಲ್ಲಿ.
ಅಣ್ಣ ನೀವು ಕರೆಕ್ಟಾಗಿ ಹೇಳಿ.
ಏ ಸುಮ್ಮನೆ ಇದು ಬಿಡೋ, ಬೆಳಗ್ಗೆ ತಲೆ ತಿನ್ನಿ ಕರ್ಸಿದ್ದೀನಿ ನಮ್ಮ ಹುಡುಗನ್ ಸಾಯ್ಸಾಕ್ಬಿಡ್ತಾನೆ ನನ್ನ ಮಗನೇ.
ಓಹೋ ಹಿಂಗೆಲ್ಲ
ನೋಡಿ ಸರ್, ಸುಮ್ಮನೆ ಇದು ಬರು ಅಂದ್ರೆ
ನೋಡಪ್ಪ.
ಏ ಯಾಕಪ್ಪ?
ಇಷ್ಟೊತ್ತವರೆಗೂ
ಹಿಂಗೆಲ್ಲ ಸುಳ್ಳು ಇವ್ರದ್ದು.
ಅಲ್ಲ,
ಹಾ ನೋಡೋಣ
ನಾನು ಇಲ್ಲೇ ಇರೋದು, ಇಬ್ರು ನಂದು ಇವ್ರದ್ದು ಅಡ್ಡ ಇದು ಟೀ ಕುಡಿಯೋದು. ನಾನು ಇವ್ರು ಇಬ್ರು ಇಬ್ರು ಟೀ ಕುಡಿತೀವಿ ಇಲ್ಲಿ.
ಓ ಇವ್ರು ಇಬ್ರು ಟೀ ಕುಡಿಯೋರಂತೆ,
ಅಣ್ಣ, ಇರೋಣ, ಅವ್ರು ಹೇಳಿರಿ, ಅವ್ರು ಹೇಳಿರಿ.
ನಾವ್
ಇವ್ರಿಬ್ರು ಟೀ ಕುಡಿಯೋದಂತೆ.
ಎಲ್ಲಿ
ಅಣ್ಣ ಇಲ್ಲಿ ನೋಡಿ ಅಣ್ಣ,
ಎಲ್ ಕುಡಿಯೋದು
ಇರೋಣ ಇರೋಣ, ಅವ್ರನ್ನ ಕೇಳೋಣ.
ನಾವಿಬ್ರು ಇಲ್ಲಿ ಬರ್ತೀವಿ.
ಬಸ್.
ಸರ್?
ಹಾ
ಇವ್ರು ಯಾರೋ ಸ್ಕ್ಯಾಮ್ ಮಾಡ್ತಾರೋದು, ಹೊಡೀರಿ ಸರ್ ಇವ್ನ್ಗೆ, ಹೊಡೀರಿ ಇವ್ನ್ಗೆ, ಸ್ಕ್ಯಾಮ್ ಮಾಡ್ತಾರೋದು ಇವ್ರಿಬ್ರು.
ಅಪ್ಪ
ಏಯ್ ನಿಮ್ಗೇನ್ ಗೊತ್ತಾಗಲ್ವೇನ್ರಿ?
ಏಯ್, ಮನೆಯಿಂದ ಕಟ್ಕೊಂಡ್ಬಂದು ಮೊಬೈಲ್ ಮಾರ್ತಾ ಇದ್ದಾನೆ, ನೀವು ನನ್ನ ಮೇಲೆ ಹೇಳ್ತಾ
ಪೊಲೀಸವ್ರು ಫೋನ್ ಮಾಡ್ರಿ
ಏಯ್ ನನ್
ಇದ್ದೀರಲ್ರಿ.
ಸರ್, ಇವ್ನ್ಗೆ ಹೊಡೀರಿ ಸರ್ ಇವ್ನ್ಗೆ.
ಅಲ್ಲ,
ಆ
ಬೇಡ, ಏನು ಆಟ ಆಡ್ತಾ ಇದಾರೆ ಇವರು?
ಮೊಬೈಲ್ ತಗೋ ಮೊಬ
ನೋಡು, ಇವರು ಪಾಪ ಯಾರೋ ಗೊತ್ತಿಲ್ಲ, ಕರೆಸ್ರೆ ಹುಡುಗರು
ಅಲ್ಲ, ಮೊಬೈಲ್ ತಗೊಬಂದು
ನಿಜ
ಏಯ್ ಎಲ್ಲಿರೋದ್ ನೀನು?
ಸಾಯ್ಸಾಕ್ಬಿಡ್ತಾರೆ.
ನಮ್ಮ
ಎಲ್ಲಿರೋದ್ ನೀನು?
ಅಣ್ಣ
ಇವನ್ ಅಣ್ಣ ಅಂತಾನೆ ಕದ್ಕೊಂಬತ್ತಾರೆ, ಫೋನ್ ಇಸ್ಕೊಂತೀಯ ಅಂತಾನೆ. ಇಪ್ಪತ್ನಾಲ್ಕು ಗಂಟೆ.
ಹಾ ನೀ ನೀವಿಬ್ರು ಕಳ್ತನ ಮಾಡೋದಾ?
ಹಾ ಸರ್, ನಾನು ಕೇಳಿ ಕೇಳಿ ನೋಡಿ ಸರ್.
ಇವರು ಮನೆಯಿಂದ ಮೊಬೈಲ್ ಕಳ್ತನ
ಅಯ್ಯೋ
ಮತ್ತೆ ಮತ್ತೆ ಇವ್ರು ಕಳ್ತನ ಮಾಡಿರೋ, ಅವ್ರು ಯಾರೋ ಕಳ್ತನ ಮಾಡಿರ್ತಾರೆ ಬ್ಯಾಗಲ್ಲಿ.
ಮಾಡ್ಕೊಂಡ್ಬಂದು ಇವ್ರು ಕೊಡೋದು, ಇವ್ರು ಸೇಲ್ ಮಾಡೋದು.
ಅದೇನು ಯಾರು ಗೊತ್ತಾ, ಇಪ್ಪತ್ನಾಲ್ಕು ಗಂಟೆ ನಾವು ಬಂದು ಇಲ್ಲಿ ಟೀ ಕುಡ್ಕೊಂಡು ಅಣ್ಣನ ಹತ್ರ ಮಾತಾಡ್ಕೊಂಡು ಹೋಗೋದು ನಾವು.
ಈ ಬ್ಯಾಗಲ್ಲಿ ಏನೇನೋ ಕತ್ಕೊಂಡು ಇವರೆಲ್ಲ ಹಾಕೊಂಡು,
ನಾನು ಇದ್ದೆ ತಾನೇ ನಿಮ್ಮ ಜೊತೆ ಮಾತಾಡ್ಕೊಂಡು.
ಅಲ್ಲ ಆದ್ರೂ ಇಲ್ಲಿ ನೋಡಿ ಆ ಬ್ಯಾಗಲ್ಲಿ ಏನೋ ಇದೆ.
ಅದೇನ ಅವ್ರು ಯಾರೋ ಬಿಡಿ, ನಮ್ಗೆ ಯಾಕೆ
ಅವರು ಯಾರೋ ಕಳ್ತನ ಮಾಡೋರು. ಇವ್ನು ಯಾರು ಬ್ಯಾಗಲ್ಲಿ ಯಾರು ಏನು ಅವ್ನು ನಂಗೆ ನಿಂತವನೆ? ಅಯ್ಯೋ, ಏನ್ ಈ ತರ ಸಾಯಿ ಸಾಕ್ಬಿಡ್ತಾರ ಅವ್ರು ಬೇಕ್ರಿ ಅವ್ರು.
ಸುಮ್ಮನೆ ಹೋಗ್ಬಿಡು, ಸಾಯ್ಸಾಕ್ಬಿಡ್ತಾರೆ ಅವ್ರು ಬೇಕ್ರಿ ಅವರು.
ಯಾಕೆ ನೀವು ಸಾಯಿಸಲ್ವಣ?
ಇಲ್ಲ ನೋಡಿ ಇಲ್ಲಿ
ಅಣ್ಣ
ಇಲ್ಲಿ ಬನ್ನಿ ಒಂದ್ ನಿಮಿಷ. ಅಲ್ಲಿ ಅಲ್ಲಿ ಬ್ಯಾಗಲ್ಲಿ ಏನೋ ಇದೆ, ಸ್ವಲ್ಪ ತಿರುಗಿ ನೋಡಿ.
ಅಣ್ಣ ಅವ್ರು ಯಾರೋ ವಾಲು ಅವ್ರು ಸುಮ್ಮನೆ ನಮ್ಗೆ ಯಾಕೆ?
ಅಲ್ಲಲ್ಲ, ಬ್ಯಾಗಲ್ಲಿ ಏನೋ ಇದೆ, ಏನೋ ಸಮಸ್ಯೆ ಇದೆ ಅಣ್ಣ ಬ್ಯಾಗಲ್ಲಿ.
ಹಾಂ ಅಣ್ಣ ನಮ್ಗೆ ಬೇಕಾಗಿಲ್ಲ.
ಆಯ್ತು ಬನ್ನಿ, ನಾವು ನಾವು ಪ್ರ್ಯಾಂಕ್ ಮಾಡಿದ ಅಂದ್ರೆ ನಾವು ಕುರಿ ಮಾಡಿರೋದು ನಿಮ್ಗೆ,
ಹಾಂ
ತಮಾಷೆ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆ ಅಂತಾರೆ.
ಕ್ಷಮಿಸ್ಬೇಕು.
ಇಲ್ಲಿ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, Tharlenanmaklu ಅಂತ. ಅದು ಒಂದು ಪ್ರೋಗ್ರಾಮು. ಹ್ಮ್ ದಯವಿಟ್ಟು ಕ್ಷಮಿಸಿ. ನೀವು ಇಲ್ಲೇನ ಇರೋದು? ಆಮೇಲೆ ಇನ್ನೊಂದು, ಹೌದಾ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ. ನಾವು ಹೇಳ್ದಂಗೆ ಹೇಳಿ ಹೇಳಿ ತರ್ಲೆ.
ಅಲ್ಲ, ಸಡನ್ಲಿ ನಾವೇನೋ ತಲೆ
ಹೌದೌದು, ದಯವಿಟ್ಟು ಕ್ಷಮಿಸಿ. ಹೌದಾ, ಬನ್ನಿ, ಟೀ ಕುಡಿತೀರಾ?
ನಾವೇನೋ ಟೀ ಕುಡಿಯೋಣ ಅಂತ ಬರ್ತೀವಿ.
ನಾಷ್ಟ? ಸರಿ ಬನ್ನಿ, ಹಂಗೆ ಒಂದು ಒಂದ್ ಸರಿ ಹೇಳ್ಬಿಡಿ ಅಣ್ಣ. ಇವರೆಲ್ಲ ನಮ್ಮ ಟೀಮ್ ಅವರೇ. ಒಂದು ಹಾಯ್ ಮಾಡ್ಬಿಡಿ ಅಣ್ಣ. ಹೇಳಿದ್ರೆ ಈ ತರ ಆಕ್ಷನ್ ಬರ್ತಾ ಇರ್ಲಿಲ್ಲ ನಿಮ್ಮ.
ಅಣ್ಣ, ಇದು ಒಂದು ಫೋನ್ ಇದೆ ಸೇಲ್ಗೆ, ತಗೊತೀರಾ? ಒಂದು ಫೋನ್ ಸೇಲ್ಗಿದೆ, ಎಷ್ಟೋ ನೋಡ್ಬಿಟ್ಟು ರೇಟ್ ನೋಡ್ಕೊಂಡು ಕೊಡಿ. ಒಂದು ಎರಡು ಸಾವಿರ, ಒಂದು ಮೂರು ಸಾವಿರ. ಹಾಂ, ಸ್ವಲ್ಪ ಎಲ್ಲೋ ಹೋಗ್ಬೇಕಿತ್ತು, ಪ್ರಾಬ್ಲಮ್ ಇತ್ತು.
ನಮ್ಮ ಹತ್ರ ಇಲ್ಲ ಅಣ್ಣ ಕಾಸು.
ಎಷ್ಟೋ ಕೊಡಿ, ಒಂದು ಫೋನು ಚೆನ್ನಾಗಿದೆ, ಸ್ಕ್ರೀನ್ ಟಚ್ಚು.
ಲಾಕ್ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ.
ಹಾಂ,
ಓ ಇಲ್ಲ, ನಿಂದು ವ್ಯವಹಾರಗಳು. ಹಾ, ಮೊಬೈಲ್ ಎತ್ಕೊಂಡ್ಬಂದ್ಬಿಟ್ಟು ಏನ್ ಮಾಡ್ತಿದ್ಯಾ ಅಲ್ಲಿ?
ಯಾಕಣ್ಣ?
ಹೆಂಗೆ ಎತ್ಕೊಂಬಂದೆ ಮನೆಯಿಂದ ನಿಮ್ಮ ಮೊಬೈಲ್ ಆಚೆ? ಹಾ,
ನಮ್ಮ ಪಾರ್ಟ್ನರು ನಾನು.
ಯಾರು ಪಾರ್ಟ್ನರ?
ಏನ್ ಪಾರ್ಟ್ನರು?
ಯಾರು ಪಾರ್ಟ್ನರ?
ಏನ್ ಪಾರ್ಟ್ನರ್? ಏನ್ ಮಾಡ್ತಾ ಇದೀರಾ? ಹೌದು, ಏನ್ ಮಾಡ್ತಾ
ಏ
ಒಂದು ನಿಮಿಷ, ಒಂದು ನಿಮಿಷ.
ಇದೀಯ ಮೊಬೈಲ್ ಇಟ್ಕೊಂಡು?
ಹಾಂ,
ಹಾಂ, ಯಾರು ಪಾರ್ಟ್ನರ ಏನು?
ಏನ್ ಮಾಡ್ತಾ ಇದೀಯಾ?
ಸೇಲ್ ಮಾಡ್ತಾಯಿದ್ದೀನಿ.
ಸೇಲ್ ಮಾಡ್ತಾ ಇದೀಯಾ? ಎಷ್ಟು
ಹಾಂ,
ಯಾವುದು ಕಾಸೇ ಇಲ್ಲ, ಎಲ್ಲಿ ತಗೊಳೋದಲ್ಲ ನಾವೆಲ್ಲ.
ಕಣ ತಗೋತಾ ಇದೀಯಾ ಮೊಬೈಲು? ಮಾತಾಡ್ತಾ ಇದ್ರಲ್ಲ ಇವಾಗ.
ಏ ನಮ್ಮ ಹತ್ರ ನಮಗೂ ಅದಕ್ಕೂ ಸಂಬಂಧನೇ.
ಏ ಈಗ ಮಾತಾಡಿ, ಏನಾಗಲ್ಲ
ಕೇಳ್ತಾ ಇದ್ರು ಕೇಳಿ ತಗೊಂತೀರಾ ಅಂತ.
ಅಲ್ಲ, ಮನೇಲಿ ಮೊಬೈಲ್ಗಳು ಗೊತ್ತಿಲ್ದಿರ ಕತ್ಕೊಬಂದು ಬೇರೆಯವ್ರಿಗೆ ಮಾರೋದು.
ನಮ್ಮ
ಇವತ್ತು ಸಿಕ್ಕಾಕೊಂಡಿದ್ಯಾ ನೋಡು, ಇವತ್ತೈತೆ ನಿನ್ಗಬ್ಬ.
ಅಣ್ಣ. ಇಲ್ಲ ಅಣ್ಣ,
ನಮ್ಮ ಹತ್ರ ಕೇಳ್ತಾರೆ, ನಮ್ಮ ಹತ್ರ ಇಲ್ಲ.
ಹಾ ಬಾ, ಐತೆ. ಹೆಂಗಣ ತಗೋತಾ ಇದೀಯ ಅವ್ರ ಹತ್ರ ಮೊಬೈಲ್ ನೀನು?
ಏ ಎಲ್ಲಣ್ಣ ತಗೊಂಡು ಮೊಬೈಲು?
ಹಾ, ಇವಾಗ ಮಾತಾಡ್ತಾ ಇದ್ರಲ್ಲ,
ಏ ಎಲ್ಲ ಹೇಳ್ತಾವ, ನಮ್ಮ ಹತ್ರ ಕಾಸೇ ಇಲ್ಲ, ಒಂದು ರೂಪಾಯಿ ಇಲ್ಲ.
ಅಣ್ಣ ನೀನು ಇರೋ ಇರೋದು ಹೇಳಣ್ಣ, ನೀನು ಒಳ್ಳೆ ಸುಳ್ಳು
ಮಾತಾಡ್ತಾ ಇರೋದು
ಯಾ ಯಾರ
ಹೇಳ್ಕೊಂಡು ಪಾರ್ಟ್ನರ್ ತಾನೇ ನಾವಿಬ್ರು.
ಏನು ಏನು ಹೇಳಿದ್ರು ನಿಮ್ಮ ಹತ್ರ? ಏ ಎರಡು ನನ್ನ ಮನೆ ಯಾರು ಎಲ್ಲ ಎಲ್ಲ ಇರೋದು ನೀನು?
ನೋಡ್ರಾ? ಹಾ ಬಾ ಬಾಪ ಇಲ್ಲಿ
ನೋಡು, ಇಷ್ಟು ಇಷ್ಟು
ಹೇಳ್ತಾ ಇಲ್ಲ
ಬಾಣ ಒಂದು.
ದಿನ ಮಾಡ್ಬೇಕಾದ್ರೆ ಏನಿಲ್ಲ, ಇವಾಗ ಇಷ್ಟು ದಿನ ಮಾಡಿದ್ರೆ ವ್ಯವಹಾರ ಮಾಡ್ತಾ ಇದೀವಿ ತಾನೇ ನಾವಿಬ್ರು.
ಅಲ್ಲ ಅಲ್ಲ, ಏನು ಇರ್ತೇನೆ ನಾ ಮಾಡ್ಬೇಕಾರೆ? ಅಲ್ಲ ಅಲ್ಲ ಅಲ್ಲ,
ನಿಮ್ಗೆ ಗೊತ್ತಾ ಹೋಗ್ಲಿ ನಾವು ವ್ಯವಹಾರ.
ಏಯ್ ಅಮ್ಮ ಯಾರ ನೀನು?
ಒಂದು ನಿಮಿಷ ಇರಲಿ, ಅಲ್ಲಿ ನೋಡಿ ಎಲ್ಲೋಯ್ತೆ, ಇಲ್ಲೇ ಬನ್ನಿ ಮಾತಾಡೋಣ.
ಬನ್ರಿ ಬನ್ರಿ, ಆಚೆ ಬನ್ರಿ ಮಾತಾಡೋಣ.
ಎಲ್ಲ ಇರೋದು ನೀನು?
ನೋಡಿದ್ರಾ ಸರ್, ಮನೆಯಿಂದ ಮೊಬೈಲ್ ಕತ್ಕೊಂಡ್ ಬಂದ್ಬಿಡ್ತಾನೆ.
ಏನಾಯ್ತು?
ಒಂದು ನಮ್ಮ ಪಾಡಿಗೆ ನಾವು ಕೂತಿದ್ದೀವಿ.
ಕತ್ಕೊಂಡ್ಬಂದು ಯಾರ್ಯಾರಿಗೂ ಸೇಲ್ ಮಾಡೋದು ಸರ್.
ಹಾ,
ನಮ್ಮ
ಮೊಬೈಲ್ ಮನೆಯಿಂದ ಕತ್ಕೊಂಡ್ ಬಂದ್ಬಿಡ್ತಾನೆ ಇವನು,
ಯಾರು?
ಏನಂತೆ
ಹಾ,
ಎತ್ಕೊಂಡ್ಬಂದು ಸೇಲ್
ನಮಗೂ ಇದಕ್ಕೂ
ಇವ್ರು ಯಾರು? ಇವ್ರು
ಮಾಡೋದು.
ಸಂಬಂಧನೇ.
ಯಾರು? ಸ್ವಲ್ಪ ಕಡೆ ಹೋಗ್ಬಿಡಿ.
ನನ್ನ ತಮ್ಮ,
ಇವನ್ಯಾರು?
ಇವ್ರು ಯಾರು? ನಿಮ್ ತಮ್ಮ?
ನನ್ನ ತಮ್ಮ ಮನೆಯಿಂದ ಕತ್ಕೊಂಡ್ಬಂದ್ಬಿಡೋದು.
ನಮ್ಗೆ ಯಾರು ಅಂತಾನೆ ಗೊತ್ತಿಲ್ಲ ಇವನು.
ಓ, ಇವ್ರಿಬ್ರು ಪಾರ್ಟ್ನರು.
ಇವರಿಬ್ರು ಪಾರ್ಟ್ನರ್ಗಳು.
ಏ ಪಾರ್ಟ್ನರ್ ಇಲ್ಲ. ಏ ಕೂತಿರೋ
ಕೂತಿದ್ರೆ ನಾವು
ಪಕ್ಕದಲ್ಲಿ ಬಂದು ಕುತ್ಕೊಂಡ ಅವನು.
ಪಕ್ಕದಲ್ಲೇ ಕೂತ್ಕೊಂಡು ನಾವೆಲ್ಲ ಇರೋದು ನಾವು.
ಅವನು ಯಾರ ಅವನು?
ಅಣ್ಣ ಇನ್ನೊಂದು ಹ್ಞೂ ಇಲ್ಲಿ ಕೇಳಿ ಒಂದು ನಿಮಿಷ ಇರಿ,
ಐರನ್ ಮಾಡೋರಾ? ಓ, ಇವ್ರು ನೀವೆಲ್ಲ ಒಂದು ಪಾರ್ಟ್ನರು.
ಹಾ, ಪಾರ್ಟ್ನರ್. ಏನ್ ಮಾತಾಡ್ತಾ ಇದ್ದೀರಾ
ಮೊಬೈಲ್
ಏನು ಮಾತಾಡ್ತಾ ಇದ್ದೀರ
ನೀವು?
ಆ
ಹಾ
ನೀವು?
ಕನ್ನಡ
ಆ
ಹಾ
ಕನ್ನಡ
ಮೊಬೈಲ್ ತಗೊಬಂದು ಸೇಲ್ ಮಾಡೋದು.
ಒಂದು ನಿಮಿಷ ಕೇಳೋಣ.
ಇವಾಗ ಸಿಕ್ಕಾಕೊಂಡವನ್ ಸರ್.
ಎಲ್ಲ ಎಲ್ಲಿ ಮಾತಾಡ್ತಾರ?
ಇದು ನಿಮ್ ನಿಮ್ಗೆ ಗೊತ್ತಿಲ್ಲ ಅದು ವ್ಯವಹಾರ.
ಏನು
ಎಷ್ಟನೇ ಮೊಬೈಲ್ ಗೊತ್ತಾ ಇದು?
ನಾನು
ಗೊತ್ತಿಲ್ಲ
ಬಿಡಿ ನಮ್ಗೆ.
ಆ
ನಮ್ಗೆ. ಎಲ್ಲಿರೋದು ನೀನು? ಯಾರು?
ಇನ್ನೊಂದು ನಿಮಗೂ ಗೊತ್ತಿಲ್ಲ.
ಏನು ಗೊತ್ತಿಲ್ಲ? ಏನು
ಹೋ
ಎಷ್ಟನೇ ಮೊಬೈಲ್ ಗೊತ್ತಾ ಸರ್ ಇದು?
ಗೊತ್ತಿಲ್ಲಪ್ಪ?
ಇವಾಗ ಇಲ್ಲಿ ನೋಡಿ ಅಣ್ಣ, ಇವರು ನಿಮ್ಗೆ
ಐದನೇ ಮೊಬೈಲ್ ಸರ್.
ಹಾಂ,
ಒಂದು ತಿಂಗಳಲ್ಲಿ ಐದು ಮೊಬೈಲ್.
ಗೊತ್ತಾ ಇವ್ರು ಮಾಡೋದೆಲ್ಲ?
ಯಾರು ಏನು ಮಾಡೋದು? ನಾವಿಲ್ಲೇ ಇರ್ತೀವ?
ಅಣ್ಣ ಇಲ್ಲಿ ಕೇಳೋಣ ಒಂದು ನಿಮಿಷ, ನಾನೇನು ಹೇಳ್
ಏ ಎಲ್ಲರೋದು ನೀನು? ಏನು ಮಾತಾಡ್ತಾ ಇದೀಯ?
ನೋಡು, ಎಲ್ಲ ಆದ್ಮೇಲೆ ಹಿಂಗೆ ಹೇಳೋದು.
ಏನು ಏನು ಮಾತಾ?
ಇಲ್ಲಿ ನೋಡಿ ನಾವು
ಏ ಮುಖ ಮುಚ್ಚಲ್ಲ
ಅಲ್ಲ, ಇವರು ಪಾರ್ಟ್ನರ್ಸು.
ಪಾಪ ಯಪ್ಪ ಅಲ್ಲಿ ಕೂತವನೆ, ಪಕ್ಕದಲ್ಲಿ ಕೂತ್ಕೊಂಡು ಮೊಬೈಲ್ ತಗೋತೀರ ಅಂತ ಬಂದ.
ಕೂತ್ಕೋಣ ಪಕ್ಕದಲ್ಲಿ. ನಾವೆಲ್ಲ ಇಲ್ಲೇ ಇರ್ತೀವಿ ಯಾವಾಗ ನಾವು.
ಈ ಅಪ್ಪ ಪಟ್ ಅಂತ ಬಂದ್ಬಿಟ್ಟು ಮೊಬೈಲ್ ತಗ ಸೇಲ್ ತಗೋತಾ ಇದ್ದೀರಾ ನೀವು ಅಂತ ಈ ಅಪ್ಪ ಬಂದವನೆ.
ಈಯಪ್ಪ ಬಂದವನ ಇವಾಗ.
ಹಾಂ ಇದು ವ್ಯವಹಾರ ನಾವು ಆವಾಗಿಂದ ಮಾಡ್ತಾ ಇದ್ದೀವಿ, ಸರಿನಾ?
ಏನಿಬ್ರು ಏನು? ಏ ಏ ಫ್ರೆಂಡು ಅಲ್ಲ
ಇಬ್ರು
ಕಳ್ತನ ಫೋನ
ನಾನು ಬಂದ ತಕ್ಷಣ
ಅವನ್ ಯಾವನೋ
ಹೋಗಲ್ಲ.
ಉಲ್ಟಾ ಆಗ್ಬಿಟ್ರು.
ಯಾವ ನಮ್ಮನ್ನ
ಅವನ ಅಪ್ಪನ್ನ ಹಾಕಿ ದೊಣ್ಣೆ
ಇಬ್ರು ನಾವು ಡಿ
ಹಾಕಿ ನಮ್ಮ ಬರ್ದಂಗೆ ಹೊಡೆದಾಕ್ಬಿಡ್ತೀವಿ.
ತಗೊಂಡ್ ನಾಯಿ ಕೊಡ್ತಾ ಹೊಡ್ದ.
ಅಣ್ಣ ನೋಡಿ,
ನಮ್ಮಂತ ಎತ್ತರಲ್ಲಿ ಗುಣ ಯಾರು?
ಹಾಂ ನೋಡಿ ಹಿಂಗೆ ಮಾಡೋದಣ್ಣ ಇವರು.
ಏನು ಮಾಡೋದು?
ಇಷ್ಟೊತ್ತು ಚೆನ್ನಾಗಿದ್ರಿ,
ಎಷ್ಟು ದಿನ ಎಷ್ಟು ದಿನ ಹಿಂಗೆ ಮಾಡ್ತಾ ಇರೋದು ಅಣ್ಣ?
ಎಲ್ಲ ಇರೋದು ನೀನು? ಎಲ್ಲ ಇರೋದು?
ನಿಮ್ಗೆ ಗೊತ್ತಿಲ್ಲ ಅಣ್ಣ, ನಿಮ್ಗೆ ನೀವೇನು ನಾರ್ಮಲ್ ಆಗಿ ಹೇಳ್ತೀರಾ ಫ್ರೆಂಡ್.
ಏ ಏನೋ ಗೊತ್ತಿಲ್ಲ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಇರಿ.
ಯಾರೋ ನೀನು?
ಫ್ರೆಂಡ್ ಅಂತ ನೀವು ಫ್ರೆಂಡ್ ಅಂತ ಬಿಟ್ಕೊ ಬಿಟ್ಕೊಡ್ತಾ ಇಲ್ಲ ಅಷ್ಟೇ ನೀವು.
ಯಾರು? ಏ ಏನು ಗೊತ್ತಿಲ್ಲ ಅಲ್ಲ.
ಅವ್ರು ನನಗೆ ಗೊತ್ತಿಲ್ವಾ ಪಾರ್ಟ್ನರ್ ಅವರು?
ಏ
ಫಿಲಮ್ ಅಲ್ಲಿ ಇದ್ದಂಗೆ ಫಿಲಮ್ ಅಲ್ಲಿ ಮಾಡಿದಿರಣ್ಣ ನೀವು? ಕನ್ನಡ ಫಿಲಮ್ ಅಲ್ಲಿ?
ಇಲ್ಲ
ಅಣ್ಣ ನಿಂದು ಫಿಲಮ್ ಒಂದು ನಿಮಿಷ ಹೋಗೋಣ, ಇಲ್ಲಿ ಏನೋ ಮಾತಾಡ್ತಾ ಇದೀವಿ ಫಿಲಮ್ ಅಂತೆ.
ನಮಗೂ ನಿಮಗೂ ಇದೇ ಎಲ್ಲ ಟಚ್ ಇಲ್ಲ ನಮಗೆ.
ಇಷ್ಟೊತ್ತವರೆಗೂ ಚೆನ್ನಾಗೇ ಮಾತಾಡ್ತಾ ಇದ್ರಿ.
ಏ ಎಲ್ಲ ಮಾತಾಡ್ತಾ ಇದ್ವಿ ನಾವು ಅಲ್ಲಣ್ಣ.
ನಾನ್ ಬಂದ ತಕ್ಷಣ ಉಲ್ಟಾ ಆಗ್ಬಿಟ್ರಿ.
ಯಾ ಉಲ್ಟಾ ಆಗ್ತಾರ ದಾರಿಲಿ?
ಮಾತಾಡ್ಲಿ ಇರಯ್ಯ, ಮಾತಾಡ್ಲಿ, ಇಬ್ರು ಕೊಡ್ತೀನಿ ಈಗ, ಕೊಡ್ತೀನಿ
ಇದು ಮಾತಾಡಲಿ ಮಾತಾಡಲಿ ಮಾತಾಡಲಿ.
ಹೌದಾ?
ನೋಡ್ತಾ ಈಗ.
ಹಾ ನೋಡಿ ಫ್ರೆಂಡ್ ಅಂತ ನೀವು ಬಿಟ್ಕೊಡಲ್ಲ ಅಣ್ಣ ನೀವು.
ಮಾಡು ಮಾಡು, ಅದು ಹೆಂಗ್ ಸೇಲ್ ಮಾಡ್ತೀಯ ಮಾಡು.
ಏಯ್ ಸುಮ್ಮನೆ ನೀನು.
ಇವಾಗ ನೋಡಿ, ಐದನೇ ಮೊಬೈಲ್ ಇದು.
ಅಣ್ಣ ಈ
ನಾಲ್ಕು ಮೊಬೈಲ್ ದುಡ್ಡು ಇವ್ರು ಕೊಡ್ಬೇಕು ನನಗೆ.
ಸುನೀಲ್ ಫೋನ್ ಮಾಡ, ಸುನೀಲ್ ಅಂತ.
ಆ
ಏ ಲಾಂಗ್ ಹಿಂಗ ಇಟ್ಟಿದ್ರಾ? ಎತ್ತು ಹಾಕಿ ತಲೆಗೆ.
ನಾಲ್ಕು
ಇವರೆಲ್ಲ ಯಾರೋ ಸ್ಕ್ಯಾಮ್ ಮಾಡೋರು ಅನ್ಸುತ್ತೆ ಇವರು.
ಹಾಂ, ಸ್ಕ್ಯಾನ್ ಮಾಡೋರು ಅನ್ಸುತ್ತೆ ಹಂಗೆ.
ನಮ್ಮ ಪಾರ್ಟ್ನರ್ ಇವರು
ಸ್ಕ್ಯಾನ್ ಮಾಡೋ ಸ್ಕ್ಯಾನ್ ಮಾಡೋರು ಇರೋದು.
ನೀನು ಇಬ್ರು ಇಬ್ರು ಜುಟ್ ಬಿಟ್ಕೊಂಡವ್ರೆ.
ಹಾಂ, ಸ್ಕ್ಯಾನ್ ಮಾಡೋರೇ ಇರ್ಬೇಕು ಇವರು.
ನಾಲ್ಕನೇ ಮೊಬೈಲ್ ಇದು. ನಾಲ್ಕು ಮೊಬೈಲ್ ದುಡ್ಡು ನೀವು ಕೊಡ್ಬೇಕು ನನಗೆ.
ನಿಮಗ್ ಗೊತ್ತಿರೋರ ಸರಿ?
ಏನು ಕೊಡ್ಬೇಕು ಅಲ್ಲೋಡ. ಹೇಳು.
ಹಾ, ನೀವು ಕೊಡ್ಬೇಕು, ಯಾಕಂದ್ರೆ ನೀವು ಪಾರ್ಟ್ನರ್ಸ್ ಅಲ್ವಾ?
ಅಣ್ಣ ನೀವು ಇರು
ಏಯ್ ಅಲ್ಲ ನಮ್ಮ
ಏ ಹೌದು, ನೀವ್
ಇವ್ನ್ಗೂ ಹಾಕಿ ಇವ್ನ್ಗೂ ಹಾಕು.
ಏನು ನಮ್ಮನ್ನ
ಎಲ್ಲಿರೋದ್ರಿ? ಹೌದು,
ಯಾರು?
ಇಟ್ಕೊಂಡು ಇನ್ನೊಂದು
ನಮ್ಮನ್ ಬಂದು ಇವ್ರು ಹಿಡಿದಾರಲ್ಲ, ನಮ್ಮನ್ನ ಎಲ್ಲಿರೋದು?
ನಾವಿಬ್ರು ಶೆಡ್ಡಲ್ಲೇ ಇರೋದು.
ಏ ಯಾವ ಸೆಟಲ್ಲಿ?
ಏ
ಹಾ
ಹಾಂ, ನಮ್ಮ
ಬಂದಿದ್ದೆ ನೀನು
ಹಾ ನೋಡ್ದಾ ತಪ್ಪು ಇದು ಫ್ರೆಂಡ್
ಕಟ್ಟಾಕ್ಬೇಕಾ? ಬಿಡ್ಬಾರ್ದು.
ಅವನ ಅಕ್ಕನ
ಅಲ್ಲ, ಫ್ರೆಂಡ್ಸ್ನ ಹೋಗಿ
ನೋಡಿ ಹಿಂಗ್ ಮಾತಾಡೋದು ತಪ್ಪು ತಾನೆ.
ಇವಾಗ ವಿಜಯಣ್ಣ ಇವ್ರು ಕಟ್ಟಬ ವಿಜಯಣ್ಣ ನಮ್ಮನ್ನು ಕಟ್ಟಾಕಲ್ವಾ?
ಹೋಗ್ ಕರ್ಕಬ ಕಟ್ಟಾಕ. ನಾನು ಸುಳ ಮಕ್ಕಳನ್ನ ಕಟ್ಟಾಕ್ಬೇಕು, ಪೊಲೀಸವ್ರು ಕರ್ಸ್ಬೇಕು ಈಗ.
ಎಲ್ಲರೂ ನೋಡ ಕಟ್ಟ ಮೇಲೆ.
ಪಾಯಿಂಟ್ ಹೊಡಿ ಆಗತ್ತಕ ಬನ್ನಿ. ಓ ನೀವು ಸೇರ್ಕೊಬಿಟ್ಟು ಇಬ್ರು ಫ್ರೆಂಡು.
ಇವಾಗ ನಾಲ್ಕು ಮೊಬೈಲ್ ದುಡ್ಡು
ಏಯ್
ಏನ್ ಮೊಬೈಲ್ಗಳು ಕಳ್ತನ ಮಾಡಿ,
ಇವ್ರಿಬ್ಬರ ಹತ್ರ ಕಲೆಕ್ಷನ್ ಮಾಡ್ಕೊಡ್ತೀನಿ ನೀನು.
ಹಾ ನೀನ್
ಹಾ, ಮಾಡ್ಕೊಡ್ತೀನಿ.
ಮೊಬೈಲ್ ಕಳ್ತನ ಮಾಡಿ.
ಕುಡ್ದಾಗ ಒಂಥರ, ಕುಡಿದಾಗ ಒಂಥರ ನೀನು ನೀನು ಹ್ಞೂ ಹ್ಞೂ ಓ ಇದೊಂದು ಬಿಟ್ರೆ ಏನು ಗೊತ್ತಿಲ್ಲ ನಿಂಗೆ.
ಯಾರು ಕುಡಿಯೋದ? ಏಯ್ ಎಲ್ಲ ಇರೋದು ನೀನು?
ಓ
ಎಲ್ಲಿರೋದು ನೀನು? ಯಾರ ಹತ್ರ ಮಾತಾಡ?
ನಾಲ್ಕು ಮೊಬೈಲ್ ದುಡ್ಡು ಇವತ್ತು ಕಲೆಕ್ಷನ್ ಮಾಡ್ಕೊಡ್ಬೇಕು ಇವ್ರ ಹತ್ರ ನೀನು.
ಓ
ಇಲ್ಲ ಅಂದ್ರೆ ನಿನ್ಗೆ ಐತೆ ನೋಡಿ
ಹ್ಞೂ, ಕೊಡ್ತೀವಿ ಸರ್.
ನನ್ಗಾಗಲ್ಲ, ನೀವು ಈಸ್ಕೊಳ್ಳಿ, ನನ್ಗೆ ನನ್ಗೆಲ್ಲ ಹೇಳ್ಬೇಡಿ.
ಇವತ್ತು.
ನಮ್ಮ ಪಾರ್ಟ್ನರ್ ಅವ್ರು ನನ್ನ ಮಾತ್ರ ಯಾಕೆ ಕೇಳ್ತಾ ಇದೀರ?
ಎಲ್ಲ ಇರೋದು ನೀನು?
ಆಯ್ತು
ಏ ಎಲ್ಲ
ಇರಿರೋ
ಬಿಡಬಾರ್ದು, ಇಬ್ರು ಬಿಡ್ಬಾರ್ದು. ಏ ಇರು, ಏ ಇರು, ಹೊಡಿಬೇಡ.
ಇಲ್ಲ
ಐದು ನಿಮಿಷ ಕುಲ್ಬೇಕ್ರಪ್ಪ ಬೇಗ.
ಬೇಗ ಬಾ ಚಿನ್ನ.
ಏ ಏನಪ್ಪ ನಿನ್ ಸಮಸ್ಯೆ ಅಲ್ವಾ? ಇಲ್ಲಿ
ಏಯ್ ಇಬ್ರ ಓಡಾಕ್ ಬಿಡ್ಬೇಡ ಇಬ್ರು.
ಕಳ್ತನ ಮಾಡಿದಾರ ಇವರು?
ಹ್ಞೂ ಕಳ್ತನ ಮಾಡಿರೋದು.
ಹೌದಾ? ಏನಂದ್ರು ಏನಂದ್ರು ಏನಂದ್ರು?
ಮೊಬೈಲ್ ತಗೊಬಂದು ಸೇಲ್ ಮಾಡೋ ಗಂಟ
ಅಣ್ಣ ನಿಮ್ಗೆ
ಇಲ್ಲ ಪೂಳು ಇಲ್ಲ.
ಏ ಇವ್ರು ಏನಂದ್ರು ಫಸ್ಟು?
ಮಾತಾಡಿ ಸರ್.
ಏ ಅಪ್ಪ ಅಲ್ಲಿ ಕೂತಿದ್ದ, ಈ ಅಪ್ಪ ಬಂದ್ ಮೊಬೈಲ್ ಹಿಡ್ಕೊಂಡು ಅಂತ ಇದ್ದ.
ಏ ಅಲ್ಲಿ ವಿಡಿಯೋ ಮಾಡ್ತಾವ ನಾನು.
ಏ ವಿಡಿಯೋ
ಸಾರಿ ಅಣ್ಣ,
ನಾನು ಯೂಟ್ಯೂಬ್ ಚಾನಲ್ ಅಣ್ಣ.
ಕ್ಷಮಿಸ್ಬೇಕು ಅಣ್ಣ, ಕ್ಷಮಿಸ್ಬೇಕಣ್ಣ,
ಸುಮ್ಮನೆ ಅಣ್ಣ ಕೂತವ್ರೆ, ನಾನು ಕರ್ಸ್ಬಿಟ್ಟು ಕಟ್ಟಕ್ ಬಿಡೋಣ ಅಂತ ಇದೆ.
ಇವ್ ಗೊತ್ತೇ ಆಗಿಲ್ಲ ಅವಾಗಿಂದ.
ಅಣ್ಣ
ಕ್ಷಮಿಸ್ಬೇಕಣ್ಣ.
ಎಲ್ಲಣ್ಣ? ಇಲ್ಲೇನಾ ಲೋಕಲ್ ನೀವು?
ಇಲ್ಲೇ ಇರ್ತೀವಣ್ಣ ನಾವು.
ಹಾ ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ, ನಾವು ತಮಾಷೆ ಮಾಡಿದ್ದು.
ಆ ಅಪ್ಪ ಸುಮ್ಮನೆ ಕೂತವ್, ನಾನು ಕೂತಿದ್ದೀನಿ.
ಆದ್ರೆ ನಿಮ್ಮಿಬ್ರು ಕಾಂಬಿನೇಷನ್ ಇದೆಲ್ಲ ಒಬ್ರಿಗೊಬ್ರು ಬಿಟ್ಕೊಟ್ಟಿಲ್ಲ, ಇದು ಗ್ರೇಟು ಅಣ್ಣ.
ಸಖತ್.
ನಮ್ ಯೂಟ್ಯೂಬ್ ಚಾನಲ್ ಅಣ್ಣ ಇದು, Tharlenanmaklu ಅಂತ. ದಯವಿಟ್ಟು ಕ್ಷಮಿಸಿ ಅಣ್ಣ. ಒಂದ್ ಹಾಯ್ ಮಾಡಿ ಅಣ್ಣ. ನಮ್ಮ ಯೂಟ್ಯೂಬ್
ರಿಪೋರ್ಟ್ ಮಾಡಿಸ್ಕೊಂಡು ಆಮೇಲೆ ಬರ್ತೀನಿ. ನೋಡಿಲ್ಲ ಈ ಜೋಡ ಫೋಟೋ ತಗೋ, ಜೋಡ ರಿಪೋರ್ಟ್ ಮಾಡಿಸ್ಕೊಂಡು ಆಮೇಲೆ ಬರ್ತೀನಿ.
ಅಣ್ಣ ಅಣ್ಣ ಒಂದು ಫೋನ್ ಸೇಲ್ಗಿದೆ, ತಗೋತೀರಾ?
ಯಾವ್ದಣ್ಣ ಇದು?
ನೋಡಿ,
ನನ್ನ ತಮ್ಮ ತಗೊಳ್ಳೋಣ.
ತಗೋತೀರಾ? ಎಷ್ಟೋ ರೇಟ್ ಮಾತಾಡಿ ಕೊಡಿ.
ಲಾಕ್ ಓಪನ್ ಮಾಡು.
ಹಾಂ,
ಲಾಕ್ ಓಪನ್ ಮಾಡು. ಇಲ್ಲಿ ವ್ಯವಹಾರ ನಿಂದು.
ಯಾಕಣ್ಣ?
ಮೊಬೈಲ್ಗಳು ಮನೆಯಿಂದ ಕತ್ಕೊ ಬರೋದು, ಇಲ್ಲಿ ಬಂದ್ಬಿಟ್ಟು ಮಾರೋದಾ?
ಏ ನಮ್ಮ ಫ್ರೆಂಡ್ಸು ಏನಿಲ್ಲ, ನಮ್ಮ ಫ್ರೆಂಡ್ಸ್ ಇವರು ಇವರು ಇವರು
ಏನ್ ಫ್ರೆಂಡ್ಸು? ಫ್ರೆಂಡ್ಸ್ ಅಣ್ಣ ನೀವು?
ಏ ಇಲ್ಲ,
ಮನೆಯಿಂದ ಮೊಬೈಲ್ಗಳು ಕತ್ಕೊ ಬರೋದು, ಇಲ್ಲಿ ಬಂದ್ಬಿಟ್ಟು ಮಾರೋದು.
ಅಣ್ಣ. ಇಲ್ಲ ಅಣ್ಣ.
ಹಾ
ಹಾಂ
ಹಾ ಹೆಂಗ್ ಕತ್ಕೊ ಬಂದೆ ಮೊಬೈಲ್ ಮನೆಯಿಂದ? ಯಾರು ಇವರು?
ಅಣ್ಣ, ನನ್ನ ಫ್ರೆಂಡ್ಸ್ ಅಣ್ಣ ಇವರು, ಆ ಕಡೆ ಹೋಗಿ.
ಫ್ರೆಂಡ್ಸಾ? ಫ್ರೆಂಡ್ಸ್ ಅಲ್ಲ,
ಯಾವ ಫ್ರೆಂಡ್ಸ್ ಇಲ್ಲ, ಯಾರು ಇಲ್ಲ.
ಫ್ರೆಂಡ್ಸು.
ಯಾವ ಫ್ರೆಂಡ್ಸ್ಲಾ?
ಏ ಹೇಳಿ
ಐದು ಮೊಬೈಲು ಬರ್ಬೇಕು.
ಯಾವ ಫ್ರೆಂಡ್ಸ್ ಅಂತ ಹೇಳ್ತಾ ಇದೀಯ?
ಹಾ
ನಮ್ಮ ಅಂಗಣ
ಅಣ್ಣ, ನಮ್ಮ ಫ್ರೆಂಡ್ಸ್ ಅಣ್ಣ ಇವರು, ಇರೋದು ಹೇಳ್ರಿ.
ಏಯ್
ಹಾಂ,
ಯಾವನ್ ಕೇಳ್ತಾ ಇದೀಯ ಫ್ರೆಂಡ್ಸ್?
ಅಲ್ಲ, ಇಷ್ಟೊತ್ತು ಗಂಟೆ ಚೆನ್ನಾಗಿ ಮಾತಾಡ್ತಾ ಇದ್ರಿ, ಇವಾಗ ಆಪೋಸಿಟಾ?
ಓ ಫೋನ್ ತಂದ್ರು, ಫೋನ್ ಸೇಲ್ಗೈತೆ ನೋಡ್ತೀಯ ಅಂದ್ರು, ಕೈಯಲ್ಲಿ ಹಿಡ್ಕೊಂಡು ನೀ ಬಂದೆ.
ಇಷ್ಟೊತ್ತವರೆಗೆ ಚೆನ್ನಾಗಿ ಮಾತಾಡ್ತಾ ಇದ್ರಿ ಫ್ರೆಂಡ್ಸು,
ಏನ್ ಚೆನ್ನಾಗಿ
ಏನ್
ಕ್ಲೋಸ್
ಮಾತಾಡ?
ಬದ್ನೆಕಾಯಿ?
ಫ್ರೆಂಡ್ಸು.
ಯಾವ ಕ್ಲೋಸ್ ಫ್ರೆಂಡ್ಸ?
ಹಾ, ಏನ್ ಸೇರ್ಕೊಂಡು ಎಣ್ಣೆ ಹೊಡಿತಿದ್ದ ಬಂದು ನೋಡ್ದ ನೀನು?
ಹಾ ಇವಾಗ
ಏ ಮೂರು ಜನನೇ ಇದ್ವಿ ನಾವು, ಮೂರು ಜನ ಎಣ್ಣೆ ಹೊಡಿತಾ ಇದ್ದು.
ಹಾ
ಹೇಳಿ ಇರೋದು ಹೇಳಿ, ಅದೇನಿದೆ?
ಏಯ್ ಯಾವನ್ಲ ಮೂರು ಜನ ಎಣ್ಣೆ ಹೊಡೆದಿದ್ದು?
ಮೂರು ಜನ
ಬಲ ಗೌಡ್ರ ತಕ್ಕ ನಾವು ಯಾರು ಅಂತ ತಿಳ್ಕೊಂಡಿದ್ಯಾ ನೀನು?
ಇವಾಗ
ಯಾರು
ಲೇ ಯಾವನ ಹತ್ರ ಮಾತಾಡ್ತಿದ್ಯಾ ನೀನು?
ಐದನೇ ಮೊಬೈಲ್ ಅಣ್ಣ ಇದು ತಂದಿರೋದು ಅವನು.
ನೋಡು, ಬಂದಿದ ತಕ್ಷಣ ಹೆಂಗೆ
ಒಂದು ತಿಂಗಳಲ್ಲಿ
ನಾಲ್ಕು ಕರ್ಸಿ
ಹೆಂಗ್?
ಐದು ಮೊಬೈಲು ಇವ್ರ ಹತ್ರ ಕಲೆಕ್ಷನ್
ಕರ್ಸ್ಲಾ ಪೊಲೀಸಾ?
ಆ
ಮಾಡ್ಕೊಡ್ಬೇಕು ನೀನು.
ಕರ್ಸ್ಲಾ ಪೊಲೀಸ್ ಕರ್ಸ್ಲಾ?
ಒಂದು ನಿಮಿಷ
ನಾನೇ ಕರೆಸ್ತೀನಿ, ಕರೆಸ್ತೀನಿ ಇರಿ ಇರಿ, ನಾನು
ಸರಿ, ನಾನೇ ಕರ್ಸ್ತೀನಿ ರೀ.
ಏಯ್ ಕಸ್ಲಾ
ಕರೆಸ್ತೀನಿ ರೀ.
ಇಲ್ಲ ರೀ, ನಾನು ಕರ್ಸ್ತೀನಿ ರೀ.
ಕಸ್ಲಾ.
ಯಾಕಂದ್ರೆ ನೀವೆಲ್ಲ ಪಾರ್ಟ್ನರ್ಸ್ ಅಲ್ವಾ, ನಾ ಕರೆಸ್ತೀನಿ ಅಣ್ಣ.
ಯಾವ ಪಾರ್ಟ್ನರ?
ನಾ ಮಾಡ್ತಾ ಇದ್ದೀನಿ ನೀರು
ಅಣ್ಣ, ಇರೋದು ಹೇಳಣ್ಣ ನೀನು, ಅವ್ರು ಮಾಡಿದ್ರೆ ಚೆನ್ನಾಗಿರಲ್ಲ, ನೀನು ಏನೋ ಇದು ಮಾಡು ಅಣ್ಣ.
ಏಯ್ ಏನ್ ಇದ್ ಮಾಡೋದು?
ನೀನು ಇರೋ ಅದು ಹೇಳ್ತೀನಿ, ನೀನು ಇರು, ಮಾಡಬೇಡ.
ಏಯ್
ಒಂದು ನಿಮಿಷ ಇರಲಿ,
ಫ್ರೆಂಡ್ಸು.
ಮುಚ್ಕೊಂಡಿರ್ಲ.
ಇರು ಇರು ಒಂದು ನಿಮಿಷ ನಾನು ಹೇಳ್ತೀನಿ ಇರು ಅಣ್ಣ. ನೀನು ಇಲ್ಲಿ ಕೇಳಿಲಿ, ಒಂದು ನಿಮಿಷ ಇರಲಿ, ಇರೋಣ
ಏಯ್ ಇರ್ಲ ಇರ್ಲ ಇಲ್ಲ ಇಲ್ಲ ಇಲ್ಲ.
ಒಂದ್ ನಿಮಿಷ ಕಟ್ ಮಾಡು,
ಹೇಳ್ತೀನಿ ಒಂದು ನಿಮಿಷ. ಹ್ಞೂ ಹಂಗಲ್ಲ,
ನಾ ಕರ್ಸ್ತೀನಿ ರೀ.
ನಾನು ಮಾತಾಡ್ತಾ ಇದ್ದೀನಲ್ಲ.
ಇರೋದು ಮಾತಾಡ್ಬೇಕು ನೀನು. ಅಲ್ಲಿ ಬನ್ನಿ, ಅವ್ರು ಬಂದಿದ ತಕ್ಷಣ ನೀನು ಯಾಕೆ ಈ ಥರ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಹಿಂಗೆಲ್ಲ ಆಗೋದು?
ಯಾವ ಫ್ರೆಂಡ್ಶಿಪ್ಪಾ?
ಇದು ನಮ್ಮದು ಫ್ರೆಂಡ್ಶಿಪ್ಪಲ್ಲಿ
ಕಿತ್ತೋಗಿರೋ ಫ್ರೆಂಡ್ಶಿಪ್?
ಅಲ್ಲ, ಇಷ್ಟೊತ್ತು ಗಂಟ ಕ್ಲೋಸ್ ಫ್ರೆಂಡ್ಸು, ಇದೆ ತಪ್ಕೊಂಡಿದ್ರು.
ಆ ಯಾವಣಯ
ಇವಾಗ ನಾವು ಬಂದ ತಕ್ಷಣ ಬೇರೆ ಬೇರೆ ಆಗ್ಬಿಟ್ರು.
ಯಾರ ಯಾರ ಯಾರು?
ನೀವೇ ಇನ್ಯಾರು?
ನಾವ ನಾವ
ಹಾ, ಐದು ಮೊಬೈಲ್ ದುಡ್ಡು ಇಕ್ಬೇಕು ಇವತ್ತು ನೀವಿಬ್ರು.
ಏ ಯಾರು ತಿಗುಡಿದ್ರೆ ಮೊಬೈಲ್ ಬೇಕಾ ಅಂದ್ಬಿಟ್ಟು ನಾವೆಲ್ಲ ಫ್ರೆಂಡ್ಸ್ ಅಂತ ಉಂಟ ನಾವು ಕಳ್ತನ
ಐದು ಐದು ಮೊಬೈಲ್ ದುಡ್ಡು ಇಕ್ಬೇಕು.
ಸರಿ, ಅವರು ನನ್ಗೆ ಅಲ್ಲಿ ಹೊಡೆದ್ಬಿಡ್ತಾರ ಅವರು.
ಮಾಡಕ್
ನೀನು ಇರೋದು ಹೇಳ್ಬಿಡು, ನೀನು ಇರೋದು ಅವ್ರಿಗೆ ಹೇಳ್ಬಿಡು.
ಹಾ,
ಮನೆಗೆ ಹೋದ್ರೆ ನಾನು ಬಿಡಲ್ಲ ಅವರು, ಇಲ್ಲ ಅಂತ ಹೇಳು.
ಲೇ, ಯಾರಿಗೆ ಹೇಳ್ತಿದ್ಯಾ ನೀನು?
ಇಸ್ಕೊಡಿ ಇಸ್ಕೊಡಿ.
ಆ
ಇವಾಗ ಹಳೆ ದುಡ್ಡೆಲ್ಲ ಬರ್ಬೇಕು ನಿನ್ನ ಐತೆ ಮನೇಲಿ. ಬನ್ನಿ, ಕೊಡಿ ಕೊಡಿ ಕೊಡಿ. ಎತ್ಕೊ ಬಂದು ನಿನ್ನ ಮೊಬೈಲ್ ಮಾರ್ಕೊಂಡು ನೀನು ಐತೆ ಬಾ.
ಏನಂತ
ಹಾ, ಇವತ್ತು ತಗ್ಲಾಕೊಂಡಿದ್ಯಾ ನೋಡು, ಇವತ್ತು ತಗ್ಲಾಕೊಂಡಿದ್ಯಾ?
ಯಾವನು ಬಂದ ಅಣ್ಣ, ಈ ದುಡ್ಡಿಲ್ಲ ಮೊಬೈಲ್ ನೋಡೋಣ ಹಾಗಂತಂತಂದ. ಸರಿ ಬಿಡುತ್ತೆ. ನಾವು ಯಾವುದೋ ನಮ್ಮ ಕೆಲ್ಸಗಾರರ ಬಗ್ಗೆ ಮಾತಾಡ್ತಿದ್ವಿ. ಇವ ಬಂದ ಒಂದೇಟು ಇವನು ನಮ್ಮ ಕಣ್ಣೆದುರಿಗೆ ಇವನು ಪಾಪ ಏನು ಕರ್ಮ
ಇದು
ಹಾ, ನಡಿಲಿ.
ಮಾಡಿದ್ನೋ ಹೊಡ್ದ. ಆ ಯಾವನ ಹತ್ರ ಹೇಳ್ತಾವನ ಇವ ಸಿನಿಮಾನ?
ಐದು ಮೊಬೈಲ್ ದುಡ್ಡು ಬರ್ಬೇಕು. ಐದು ಬರ್ಬೇಕು. ಐದು ಮೊಬೈಲ್ ದುಡ್ಡು ಇವತ್ತು ಬರ್ಬೇಕು.
ಇವ್ರತ್ರ ಇವರು ನಮ್ಮ ಪಾರ್ಟ್ನರ್ಸ್ ಇವರು ಕೇಳಲ್ಲ. ನನಗೆ ಬಡದ್ರೆ ನೀನು, ನನಗೆ ಬಡದ್ರೆ
ಮೊನ್ನೆ ಮೊನ್ನೆ ತಂದಿದ್ದಲ್ಲ ಹೋದ್ ವಾರದಲ್ಲಿ ಆ ಮೊಬೈಲಲ್ಲಿ.
ಪಾರ್ಟ್ನರ್ ಚಡ್ಡಿ ದೋಸ್ತು ಕೆರೆ ಹೊಡಿತಿದ್ವಲ್ಲ ನಾವು,
ಹ್ಞೂ ಹ್ಞೂ
ಹೊಡಿತಿದ್ವಲ್ಲ ನಾವು,
ಹ್ಞೂ
ಹೊಡಿತಿದ್ವಲ್ಲ ನಾವು.
ಹ್ಞೂ
ಅಲ್ಲ ಅನವ್ರೆ, ಒಂದ್ ನಿಮಿಷ ಇಲ್ಲಿ ನೋಡಿ ಅನವ್ರೆ,
ಆ
ಮೊಬೈಲ್ ಎತ್ತವನ
ಅನವ್ರೆ ಒಂದ್ ನಿಮಿಷ ಇಲ್ಲಿ ನೋಡಿ.
ಯಾರ್ಲ?
ಮತ್ತೆ ಯಾಕೆ ಜೋಬಿಂದ ಕೈ
ಇಲ್ಲ ಅವ್ರದ್ದು ಅನ್ಕೊಂಡೆ, ಇಲ್ಲ ಅವ್ರದ್ದು ಅನ್ಕೊಂಡೆ.
ವಾ ಕದಿಯ ಟೀಮ್ ವಾ.
ಅದು ಇವ್ರ ಮೊಬೈಲ್ ಕೊಟ್ರಲ್ಲ, ಹಿಂಗ್ ಕೊಟ್ಬಿಡಿ.
ಮಸ್ತಾ
ಓ ಮೊಬೈಲ್ ಕದೀತ
ಏ ಯಾರ ಮೊಬೈಲ್ ಎತ್ತು ನೀವು?
ಮೊಬೈಲ್ ನನ್ನ ಮೊಬೈಲ್ ಯಾಕೆ?
ಎತ್ತದ್ನಾ?
ಹಾ
ಓ ಇವೆಲ್ಲ ಕಲ್ ಟೀಮ್ಗಳು. ಬಾ
ಯಾಕೆ ಮರ್ಯಾ
ಇರಿ.
ಪೊಲೀಸ್ ಕಳಿಸ್ತಾ ಇದ್ದೀನಿ,
ಗೌಡ್ರಂಗಿ ತಗೋಣ.
ಅಣ್ಣ ನೀನ್ ಯಾಕಲ ಬಂದೆ?
ಪೊಲೀಸ್ ಕಳಿಸ್ತಾ ಇದ್ದೀನಿ. ಆ ಐದು ಮೊಬೈಲ್, ಐದು ಮೊಬೈಲ್.
ಅಯ್ಯೋ, ನೀನ್ ಯಾಕೆ ಬಂದೆ?
ಕಳ್ತನ ಮಾಡಕ್ಕೆ ಅವ್ರ ಮೊಬೈಲು.
ಹೋ ಅಪ್ಪ,
ಓ, ಇವರು ನಿಮ್ಮ ಪಾರ್ಟ್ನರಾ?
ವಾ, ಯಾಕೋ ಬಂದೆ ನೀನು?
ನಾನು ಇವನು ಇವರು ಪಾರ್ಟ್ನರು.
ಹಾ, ಸಿಕ್ಕಾಕೊಂಡ್ರು ಮೂರು ಜನ. ಇರಿ ಇರಿ, ಐತೆ ಐತೆ ಐತೆ, ಇರಿ
ಆವಾಗಿಂದ ನಂಬರ್ ಹುಡುಕ್ತಾನೆ ಇದ್ದಾರೆ, ಸಿಗ್ತಾ ಇಲ್ಲ.
ಇರಿ ಇರಿ, ಮಾಡಿ ಮಾಡಿ ಮಾಡ್ದೆ ಇರಿ ಇರಿ.
ಒಂದು ಡೂಪ್ ಆಗಾರ ಹೇಳಿದಿವ್ರು
ಅವಾಗಿಂದ
ಹಾ
ಡೂಪು.
ಇಲ್ಲಿ ಅವ ಇಲ್ಲ, ಫೋನ್ ನಂಬರ್ ಹೊಡಿತಾರೆ. ಇವ್ರು ಕಣೋ ಟ್ರಾಫಿಕ್ ಪೊಲೀಸಾ ಅಣ್ಣ? ಇದಿದಲ್ಲ ಯಾವ್ದು ಹೇಳಿ? ಏ ಮಂಗಂಪಳ್ಯ.
ಏಯ್ ಹಾ
ಒಂದು ಬಗ್ರ ಮಾಡಿ ಕ್ಯಾಮ್ರಾ ಆಫ್ ಮಾಡಿ
ಬಾಯಲ್ಲಿ ಬಾಯಲ್ಲಿ ಕಡೆ.
ಬಿಳ ಲೋ ಕರೆಸ್ಲಾ
ಬಗ್ರ ಮಾಡೋಣ ಅಣ್ಣ, ಪ್ಲೀಸ್ ಬಿಟ್ಬಿಡಿ ಅಣ್ಣ. ಅಣ್ಣ
ವಿಡಿಯೋ ಮಾಡ್ಬಿಡ ಇಲ್ಲ ಗೌಡ್ರು ಕರ್ಸ್ತೀನಿ.
ಅಣ್ಣ ಪ್ಲೀಸ್ ಬಿಟ್ಬಿಡಿ ಅಣ್ಣ. ಇನ್ನೊಂದ್ಸರಿ ಹಿಂಗ್ ಮೊಬೈಲ್ ಎತ್ಕೊಂಡು ಓಡೋಗಲ್ಲ
ಮತ್ತೆ ಯಾಕೆ ನಮ್ಮ ಮತ್ತೆ
ವಾ
ನೀನು ಅಣ್ಣ, ಇನ್ನೊಂದ್ಸರಿ ಎತ್ಕೊಂಡು ಹೋಗಲ್ಲ ಅಣ್ಣ.
ಲೋ ಅಣ್ಣ, ಇವೆಲ್ಲ ಬೇಡ ಕಣ. ಬೇಕಾದ್ರೆ ಬಂಡ್ರೋ ಗೇರೋ ಎಲ್ಲಾರು ಕೆಲಸ ಕೊಡ್ತೀವಿ. ಲೋ ಯಾಕ್ರೋ ಜೀವನ ಹಿಂಗ್ ಹಾಳು ಮಾಡ್ಕೊಳ್ತೀರಾ ಲೋ? ಬಡತವೆ ಲೋ, ನಾವು ಗೌಡ್ರುಗಳು ಕಣ ಲೋ, ಬಡತವೆ. ಲೈಫಲ್ಲಿ ಗೇಯ್ಬೇಕಣ. ಗೇದುಣ್ಣ ಅನ್ನ ಉಂಡ್ರಲ್ಲ, ಆ ಗೇ ಗೇದ್ ಅನ್ನ ಉಂಡ್ರಲ್ಲ ಬಡತಾವ್ ತಂದು.
ನಾನ್ ಮೊಬೈಲ್ ಎತ್ಕೊಂಡು ಹಿಂಗ್ ಓಡೋಗ್ಬಿಟ್ರೆ ಏನ್ ಮಾಡ್ತೀರಾ? ಜೈಬೇಕಾ?
ಹಾ ಇಲ್ಲ ಬಡತವೆ, ನಾನು ಹೆಂಗ್ ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ.
ಅದೇನ್ ಮಾತಾಡ್ತೀರಾ ನೀವು?
ತೊಂಡ್ ಕಲ್ಸ್ಲ ಈಗ.
ಇಲ್ಲಿ ಬನ್ನಿ.
ಹಾ
ಅದೇನ್ ಮಾತಾಡ್ತೀರಾ ಇಲ್ಲಿ ಬಂದು ಮಾತಾಡಿ.
ಅಣ್ಣ ಅಣ್ಣ
ಅಲ್ಲಿ ಬಂದಕ್ಕೆ ಮಾತಾಡೋದು.
ಮುಂದೆ ಮುಂದೆ ಬರೋಕೆ ಏನ್ ನಿಮ್ಗೆ ಆಗಲ್ವಾ
ಅಣ್ಣ ಅಣ್ಣ ಗೇಯ್ಬೇಕು ಅಂದ್ರಲ್ಲ ಏನು?
ಏ ಬಸ್ ಐತೆ.
ಅಣ್ಣ?
ಕಷ್ಟಪಟ್ಟು ಕೆಲಸ ಮಾಡಿ ಗೇತೀನಿ ನೋಡ್ರಿ.
ಏ ಇಲ್ಲ ಬಿಡ.
ಗೇಯ್ತೀನಿ
ಆ ಹಿಂಗ ಅವ್ವ ಇವ ಮಾತಾಡ್ತಾನೆ.
ಅವ್ವ
ಅಣ್ಣ, ಈ ಕಡೆ ಬಂದ್ಬಿಡಿ
ಇವನು ಇವನು ಮಗಳು ಎಷ್ಟ್ಲ ಇದು ತಗೊಂಡ್ಲು ಅದಂತ ಇದು ಕೇಳ್ತಾ ಇದ್ದೀನಿ.
ಅಣ್ಣ. ನೀವು ಇಲ್ಲಿ ಬನ್ನಿ ಅಣ್ಣ, ಮಾತಾಡೋಣ.
ಆ
ಚಕ್ಕನ್ ಬಂದ ಇವನ್ ಮೊಬೈಲ್ನ ಪಾಪ ಎಳಿತಾವನೆ.
ಓ, ನಾನ್ ನಿಮ್ ಮೊಬೈಲ್ ಮುಟ್ಟಿದ್ನಾ?
ಲೇ
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಟ್ಟು ಹೇಳಿ.
ಆ ಬಾ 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 ಬಾ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಟ್ಟು ಹೇಳಿ. ನಾನು ಹಿಂಗೆ ಎತ್ಕೊಂಡು ನೀವು ಓಡೋಗ್ಬಿಟ್ನಾ
ಏನಿಲ್ಲ, ನಾನು ಇವನ್ನ ನಿನ್ ಮಗಳು ಏಯ್ ಮುಟ್ಗಿಟ್ಬೇಡ
ಅಣ್ಣ? ನೀವು
ಇವರಿಬ್ರು ಪಾರ್ಟ್ನರ್ಗಳು ಇವಾಗ ಉಲ್ಟಾ ಹೊಡಿತಾವ್ರೆ ಈಗ ಮುಂದೆ.
ನಮ್ ಬಿ ಪಿ
ಅಣ್ಣ, ನೀವು ಈ ಕಡೆ ಬನ್ನಿ ನೀವು
ಪಾರ್ಟ್ನರ್ಗಳು ಇವರಿಬ್ರು ನೋಡಿ, ಇವರು ಇವರು ಪಾರ್ಟ್ನರ್ಗಳು.
ಹಾ
ದುಡ್ಡು ಜೇಬಲ್ಲಿ, ಮೊಬೈಲ್ಗಳು ಕದಿಯೋದು.
ಅಣ್ಣ. ನೋಡಿ ಅಣ್ಣ, ಏನಾಯ್ತು ಗೊತ್ತಾ ಅಣ್ಣ? ಅಣ್ಣ ವಿಷಯ ಹೇಳ್ತೀನಿ ಅಣ್ಣ, ಇವ್ರು ಮಾತಾಡ್ತಾ ಇದ್ರು.
ಸುಮ್ಮನೆ ಸುಮ್ಮನಿರು. ಅವೆಲ್ಲ ಯಾಕೆ ಕೇಳ್ತೀಯ ಅವನಿಗೆ? ಅವೆಲ್ಲ ಯಾಕೆ ಕೇಳ್ತೀಯ?
ಇಲ್ಲ ನೋಡಿ, ನಾನ್ ಮೊಬೈಲ್ ಹಿಂಗ್ ಎತ್ಕೊಂಡೆ ಅಣ್ಣ.
ಇಲ್ಲ ಕಳಿಸ್ಲ ಕಳಿಸ್ಲ ಇಲ್ಲ ಕಳಿಸ್ಲ ಕಳಿಸ್ಲ.
ಇಲ್ಲ ನೋಡಿ, ನಾನ್ ಮೊಬೈಲ್ ಹಿಂಗ್ ಎತ್ಕೊಂಡೆ ಅಣ್ಣ, ಹಿಂಗ್ ಓಡೋಗ್ತಾ ಇದ್ದೆ.
ಏಯ್ ಓ ಲೋ ಮೊಬೈಲ್ ಕೆಟ್ಟಿಗೆ ಹೋಗ್ಬೇಕಲ್ಲ ಲೋ
ಗೊತ್ತಾಯ್ತಾ?
ಹೋಗ್ರಿ.
ಹಾ, ಗೊತ್ತಾಯ್ತಾ?
ಎಲ್ಲೋ ಇಲ್ಲ ಅಲ್ಲೇ ಅವರ ಎಲ್ಲೋ.
ಅಲ್ಲಿ ಕ್ಯಾಮ್ರಾ ಇದೆ.
ಅಲ್ಲವ್ರಷ್ಟೇ, ಅವ್ರಿಗೆ ಗೊತ್ತಾಗಿಲ್ಲ ಅಲ್ಲವ್ರು.
ಓ
ಓ
ಅಣ್ಣ, ಒಂಚೂರು ಈ ಕಡೆ ಬಂದ್ಬಿಡಿ ಅಣ್ಣ, ಬನ್ನಿ ಅಣ್ಣ.
ಅಯ್ಯೋ
ಏನಿಲ್ಲ, ನಮ್ ಕನ್ನಡದ ನಮ್ಮ ನಮ್ಮ ಇವರು ಗೌಡ್ರೆ ಅಣ್ಣ.
ಏ ತೋ ಯಾ ಕಡೆ ನಿನ್ಗೆ ಹೊಡೆದ್ರು ಲೇ? ಏ ಜುಟ್ ಜುಟ್ ತೆಗಿಲ್ಲ ಫಸ್ಟು. ನಾವು ಧೋನಿ ಪಾಕಿಸ್ತಾನದಲ್ಲಿ ಜುಟ್ಟು ಉದ್ದವಾಗಿದ್ದಿದ್ದಕ್ಕೆ ನಾವು ಜುಟ್ಟನ್ನ ಕಟ್ ಮಾಡ್ದವ.
ಧೋನಿ ಇಂಡಿಯಾದನಣ್ಣ.
ಹಾ ಲೇ ಪಾಕಿಸ್ತಾನ ಹೇಳ್ಬಿಟ್ಟ ಅಂತಂತ ಬಂದು ಜುಟ್ಟು ಕಟ್ ಮಾಡ್ಕೊಳ್ಳಿಲ್ವಾ?
ಹಾ ಹೌದು, ಸರಿ ಸರಿ, ಹೌದು ಹೌದು.
ಓ ಹೌದೌದೌದು, ಯಾವ್ದೋ ಡೀಪ್ ಮ್ಯಾಟ್ರಿಗೆ ಹೋಗೋರು ಅಣ್ಣ.
ಲೇ
ಓಲೆಗೆ ಅಮ್ಮ ಒಂದ್ ಮುತ್ಕೊಟ್ಬಿಡಿ, ಹೇಳ್ತೀನಿ ಪಾಪ ಅವನಿಗೆ ಮುತ್ಕೊಡಿ.
ಹಿಂದೂಸ್ತಾನ್ ಲಿಮಿಟೆಡ್ ಆಗಿರ್ಬೇಕಲ್ಲ, ಹಿಂದೂಸ್ತಾನ್ ಲಿಮಿಟೆಡ್ ಆಗಿರ್ಬೇಕಲ್ಲ,
ಅಯ್ಯೋ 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 ಅಯ್ಯೋ.
ಹಿಂದೂಸ್ತಾನ್ ಲಿಮಿಟೆಡ್ ಆಗಿರ್ಬೇಕು ಯಾವತ್ತಿಗೂ ನಮ್ಮ ದೇಶ ನಮ್ಮ ನಾಡು.
ಹೌದು ಹೌದು, ತಪ್ಪಿಲ್ಲ ಕ್ಷಮಿಸ್ಬೇಕಣ.
ಹಾ ಏನ ಹಾ ಅವ್ವ ಏ ಅಣ್ಣ,
ಇನ್ನೂ ಇನ್ನೂ ಮುಸ್ಲಿಂ ಯಾವ್ದಿಲ್ಲ.
ಆಹಾ ಆಹಾ ನಮ್ಮ ಕುಮಾರಣ್ಣ ನಮ್ಮ ದೇವರಾಗಿ ನಮ್ಮ ನಾಡಿಗೆ ಬಂದಲ್ಲ.
ಆ ನನ್ಗೆ ಗೊತ್ತು ನೀವು ಕುಮಾರಣ್ಣ ಏನು ಕೇಳಿ ಕೇಳಿ ತಲೆಯಲ್ಲಿ ನಿಮ್ಗೂ ಕೂದ್ಲಿಲ್ಲ ಅವ್ರಿಗಿಲ್ಲ, ಕರೆಕ್ಟ್.
ಆ ಹಾ ಏ ಹಂಗಲ್ಲ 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 ಏನೇ ಆಗ್ಲಿ.
ಹಾ, ನೀವೆಲ್ಲ ಒಂದೇ.